ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sunil Gowda. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಏನು ಹೇಳಕ್ ಬಂದಿದ್ದೀನಿ ಅಂದ್ರೆ, ನಾನೊಂದು ಟೈಮಲ್ಲಿ ಜೊಮೊಟೊ ಬಾಯ್ ಆಗಿ ಕೆಲಸ ಮಾಡ್ತಿದ್ದೆ, ಅದು ಪಾರ್ಟ್ ಟೈಮ್ ಆಗಿ. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ, ಅವತ್ತು ಸಪ್ಲೈಯರ್ ಆಗಿದ್ದ ಹುಡುಗ ಇವತ್ತು ಹೋಟೆಲ್ ಬಾಯ್ ಆಗಿದ್ದಾನೆ ಅಂತ. ಅದೇ ತರ ಕಂಪ್ನಿಲೇ ಕೆಲಸ ಮಾಡಿಕೊಂಡು ಹೆಚ್ಚು ಕಡಿಮೆ ಒಂದು 3 ತಿಂಗಳು ಜೊಮೊಟೊದಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಮ ಜೊಮೊಟೊ ಡೆಲಿವರಿ ಹುಡುಗರ್ನ ಎಷ್ಟು ಕೀಳಾಗಿ ನೋಡ್ತಾರೆ ಅಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾನ್ ಡ್ಯೂಟಿ ಎಲ್ಲಿ ಮಾಡ್ತಿದ್ದೆ ಅಂದ್ರೆ, ವಂಡರ್ಲಾ ಗೇಟಿಂದ ಸಿಟಿ ಒಳಗಡೆ ಬಂದ್ ಮಾಡ್ಬೇಕಿತ್ತು. ನಮ್ಮ ವಂಡರ್ಲಾ ಗೇಟಿಂದ ಕುಂಬಳಗೂಡಿಂದ ಡ್ಯೂಟಿ ಸ್ಟಾರ್ಟ್ ಆಗ್ತಿತ್ತು ನಮ್ಗೆ. ಯಾಕೆಂದ್ರೆ ಈ ಸೈಡ್ ಎಲ್ಲೂ ಇತ್ತಿಲ್ಲ. ಕುಂಬಳಗೂಡಿಗೆ ಬಂದು ಅಲ್ಲಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರೆ ಹೆಚ್ಚು ಕಡಿಮೆ ನಾನು ಯಾವ್ಯಾವ ಸರೌಂಡಿಂಗ್ ಹೊಡಿತಿದ್ದೆ, ಮೈಸೂರು ರೋಡಲ್ಲಿ, ಈ ಕಡೆ ವಿಜಯನಗರ, ಮಹಾಲಕ್ಷ್ಮಿ ಲೇಔಟು, ಈ ಕಡೆ ಬನಶಂಕರಿ, ಇನ್ನ ಮ್ಯಾಕ್ಸಿಮಮ್ ಅಂದ್ರೆ HSR layout, ಈ ಸರೌಂಡಿಂಗ್ ಇಷ್ಟೇ ಹೊಡಿತಿದ್ದು. ಅದು ಬಿಟ್ರೆ ಇನ್ನು ಸಿಟಿ ಒಳಗಡೆ ನಾವು ಏನು ಹೋಗ್ತಿರ್ಲಿಲ್ಲ. ಈ ಕಡೆ ಸರೌಂಡಿಂಗ್ ಎಲ್ಲ ಡ್ಯೂಟಿ ಮಾಡ್ಕೊಂಡು ಬಂದ್ಬಿಡ್ತಿದ್ದೆ. ಸ್ಟಾರ್ಟಿಂಗ್ ಡೇಸಲ್ಲಿ ಏನಾಯ್ತು ಅಂದ್ರೆ, ಎಂತೆಂಥ ಅನುಭವ ಆಗೈತೆ ಅಂದ್ರೆ ನಿಜವಾಗ್ಲೂ ಯಪ್ಪ, ಆ ಕಷ್ಟ ಯಾರಿಗೂ ಬೇಡಪ್ಪ. ಸ್ಟಾರ್ಟಿಂಗ್ ಡೇಸ್ ಹಿಂಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿಂದ ಡ್ಯೂಟಿ ಸ್ಟಾರ್ಟ್ ಮಾಡ್ಕೊಂಡು ಹೋದೆ. ನಿಮಗೆ ಗೊತ್ತು, ಡೆಲಿವರಿ ಮಾಡಿರೋ ಕೆಲಸ ಹುಡುಗರಿಗೆಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿರೋ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತು. ಸ್ಟಾರ್ಟಿಂಗ್ ಟೈಮಲ್ಲಿ ಬ್ಯಾಗು ಮತ್ತೆ ಟೀ ಶರ್ಟ್ ಏನಿದೆ ಅದು ಬರೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. 1 ವೀಕು ಅದಕ್ಕೊಂದು ಅಮೌಂಟ್ ಪೇಮೆಂಟ್ ಆಗುತ್ತೆ, ಅದು ಬರೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನಾನೇನು ಮಾಡಿದೆ, ಡ್ಯೂಟಿ ಹೋಗಿ ಹೊಡಿಬೋದು, ಸ್ವಲ್ಪ ಬರೋವರೆಗೂ ಎಲ್ಲ ID verification ಎಲ್ಲ ಆದರೆ ಡ್ಯೂಟಿ ಹೋಗಿ ಹೊಡಿಬೋದು. ID verification ಎಲ್ಲ ಆಯಿತು, ಸರಿ ಡ್ಯೂಟಿ ಹೋಗಿ ಹೊಡೋಣ ಅಂತ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗ್ ಒಂದು 2-3 ದಿನ ಹೊಡೆದೆ, ಓಕೆ. ಕೆಲವೊಂದು ತುಂಬ ಕಷ್ಟ ಆಯಿತು. ಒಂದು ಫುಡ್ನ ತಗೊಂಡು ಒಂದು ಆರ್ಡ್ರ್ ಮಾಡಿದ್ರಲ್ಲ, ಅವ್ರಿಗೆ ಡೆಲಿವರಿ ಕೊಡೋಕೆ ಹೋಗಿದೆ. ಅವಾಗ ಇನ್ನೂ ಜೊಮೊಟೊ ಬ್ಯಾಗು ಮತ್ತು ಟೀ ಶರ್ಟ್ ಬಂದಿತ್ತಿಲ್ಲ. ಹಿಂದಿಯವ್ರು ಏನು ಮಾಡ್ಬಿಟ್ಟ ಒಬ್ಬ, ಡೋರ್ ಕಾಲಿಂಗ್ ಬೆಲ್ ಒತ್ತಿದೆ, ಡೋರ್ ತೆಗ್ದ, ಸರಿ ಫುಡ್ನ ಬ್ಯಾಗಿಂದ ಎತ್ಕೊಂಡು ಕೊಡೋಕೆ ಹೋದೆ. ಅವನೇನಂದ, ಜೊಮೊಟೊ ಬ್ಯಾಗ್ ಎಲ್ಲಿ, ನಿಮ್ಮ ಯೂನಿಫಾರ್ಮ್ ಎಲ್ಲಿ ಅಂತ ಕೇಳ್ದ. ಸರ್ ಇಲ್ಲ, ನಾನು ಇವಾಗ ಬಂದು ಕೆಲ್ಸಕ್ಕೆ ಈ ಥರ ಜಾಯ್ನ್ ಆಗಿರೋದು, ಈ ಥರ ನಾನು ಪಾರ್ಟ್ ಟೈಮ್ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಇನ್ನೂ ಬಂದಿಲ್ಲ ಸರ್, ಬರುತ್ತೆ, ಅಲ್ಲಿವರೆಗೂ ಈ ಥರ ಕಲರ್ ಡ್ರೆಸ್ ಹಾಕೊಂಡು ಮತ್ತೆ ನಮ್ಮ ಏನು ಡೈಲಿ ಯೂಸ್ ಮಾಡ್ತೀವೋ ಆ ಬ್ಯಾಗ್ನ ಹಾಕೊಂಡು ಕೆಲಸ ಮಾಡ್ತಿದ್ದೀನಿ ತಂದೆ. ಏ ಇಲ್ಲಪ್ಪ ಆಗಲ್ಲ, ನೀನು ಆ ಥರ ಎಲ್ಲ ಮಾಡಂಗಿಲ್ಲ, ಅದು ಹೆಂಗಿರುತ್ತೆ, ಫುಡ್ ಎಲ್ಲ ಹೆಂಗ್ ಸೇಫ್ಟಿ ಇರುತ್ತೆ, ನೀನು ಯಾವ್ದಾವ್ದೋ ಬ್ಯಾಗಲ್ಲಿ ತಂದ್ಬಿಟ್ರೆ ಬ್ಯಾಗಲ್ಲಿ ಏನು ಹಾಕೊಂಡು ಏನೋ ಅದು ಏನಿದೆ ಅದೇ ಬ್ಯಾಗಲ್ಲಿ ತಂದು ಕೊಡ್ಬೇಕು ಅಂತ ಟಪ್ ಅನ್ ಡೋರ್ ಕ್ಲೋಸ್ ಮಾಡ್ಬಿಟ್ಟ. ಸರಿ ನಾ ಇನ್ನೇನು ಮಾಡೋದು, ಹಂಗೆ ಬೇಜಾರಾಗೋಯ್ತು, ಇದೇನಿದು ಹಿಂಗೆ ಮಾಡ್ತಾವನೆ ಅವನು, ಹಿಂದಿ ಸ್ವಲ್ಪ ಹಿಂದಿ ಕನ್ನಡ ಎಲ್ಲ ಮಾತಾಡ್ತಿದ್ದ.
ಸರಿ ಅಂತ ಕಾಲಿಂಗ್ ಬೆಲ್ ಒತ್ತಿದೆ. ಒಂದ್ 2 ಸಲ ಒತ್ತಿದೆ, 3 ಸಲ ಒತ್ತಿದೆ. ಆಮೇಲೆ ಡೋರ್ ತೆಗ್ದುಬಿಟ್ಟು ಏನ್ ಬಾಯಿಗೆ ಬಂದಂಗೆ ಬೈತವನ್ ಗುರು. ಇದೊಳ್ಳೆ ರೋದನೆ ಆಯ್ತಲ್ಲ, ಇಲ್ಲ ಇಲ್ಲ ಆಗಲ್ಲ, ನೀನ್ ತಗೊಂಡೋಗು, ನೀನ್ ಹೆಂಗೆ ಇದ್ರಲ್ಲಿ ಹೆಂಗ್ ಹತ್ತಿ, ಹಂಗೆ ಹಿಂಗೆ, ಯೂನಿಫಾರ್ಮ್ ಇಲ್ಲ, ಬ್ಯಾಗ್ ಇಲ್ಲ ಅಂದ. ಸರಿ ಇನ್ನೇನ್ ಮಾಡೋದು ಅನ್ಕೊಂಡು ಸುಮ್ನೆ ಬಂದ್ಬಿಟ್ಟೆ. ಅಲ್ಲಿಂದ ಬಂದ್ಬಿಟ್ಟು ಒಂದ್ ಪಾರ್ಕ್ ಹತ್ರ ಹೋಗಿ ವೆಜ್ ಬಿರಿಯಾನಿನೋ ಆರ್ಡರ್ ಮಾಡಿದ ಪುಣ್ಯಾತ್ಮ. ಸರಿ ಅನ್ಕೊಂಡು ನಾನೇ ತಿನ್ಕೊಂಡೆ ಅತ್ತಾಗೆ. ಸರಿ ತಿನ್ಕೊಂಡು ಹಿಂಗೆ ಡ್ಯೂಟಿ ಮಾಡ್ತಾ ಇದ್ದೆ. ಒಂದ್ಸಲ ಏನಾಗ್ಬಿಟ್ಟಿತ್ತು, ಹಿಂಗೆ ಯಾವ ಥರ ಪ್ರೊಸೀಜರ್ ಇದೆ ನಿಮಗೆ ಗೊತ್ತು. ಫಸ್ಟ್ ಈ ಕಸ್ಟಮರು ಬುಕ್ ಮಾಡ್ತಾರೆ, ನಮ್ಗೆ ಹತ್ರದಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲ ಡ್ಯೂಟಿ ಬೀಳುತ್ತೆ. ಡ್ಯೂಟಿ ಬಿದ್ದಾದ್ಮೇಲೆ ನಮಗೆ ಯಾವ ಯಾವ ಕೆಫೆ, ಯಾವ ರೆಸಾರ್ಟು, ಯಾವ ಹೋಟ್ಲ್ ಅಂತ ಗೊತ್ತಾಗುತ್ತೆ. ಡ್ಯೂಟಿ ಎಲ್ಲ ಎತ್ಕೊಂಡು ಅಲ್ಲಿಗೆ ಹೋಗ್ಬೇಕು ಫಸ್ಟು. ಅಲ್ಲಿಗೆ ಹೋಗ್ಬಿಟ್ಟು ಆ ಹೋಟ್ಲ್ ಹತ್ರ ಹೋದಾದ್ಮೇಲೂ ಕೂಡ ಒಂದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ನಾವು ಹೋಟ್ಲ್ ಹತ್ರ ರೀಚ್ ಆಗಿದ್ದೀವಿ ಅಂತ ಒಂದು ಒಂಥರ ಈ ಒಂದು ಇದ್ರ ಸ್ವೈಪ್ ಥರ ಬರುತ್ತೆ, ಈ ಥರ ಎಳಿಬೇಕು ಅದ್ರಲ್ಲಿ. ಹೋಟ್ಲ್ ಹತ್ರ ಬಂದಿದ್ದೀವಿ ಅಂತ ಒಂದು ಮೆಸೇಜ್ ಮಾಡಿದ್ರೆ ಅವ್ರು ನೆಕ್ಸ್ಟು ಫುಡ್ ರೆಡಿ ಆದ ತಕ್ಷಣ ಅವ್ರು ನಮ್ಗೊಂದು ಮೆಸೇಜ್ ಮಾಡ್ತಾರೆ. ಆಮೇಲೆ ಒಳಗಡೆ ಹೋಗಿ ಫುಡ್ನ OTP ಹೇಳ್ಬಿಟ್ಟು ನಮ್ದೇನು ಆ ಕಸ್ಟಮರ್ ಇದೆಯೋ ಆ ಆರ್ಡ್ರ್ ಫುಡ್ನ ಎತ್ಕೊಂಡು ಬರಬೇಕು. ಅಯ್ಯೋ ಪಾಪ ನಮ್ಮ ಡೆಲಿವರಿ ಬಾಯ್ ನಾನು ಆಗಿದ್ದ ಕಡೆಯಾಗಿ ಯಾವುದೋ ಒಂದು ಮೂಲೆಯಲ್ಲಿ ನಿಲ್ಸಿರ್ತಾರೆ ಗುರು. ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಏನು ಮಾಡೋಕ್ಕಾಗಲ್ಲ. ಏನಾಯ್ತಂದ್ರೆ ಆ ಒಂದು ಆರ್ಡ್ರು ಸರಿ ಅಂದ್ಕೊಂಡು ಒಂದು ಫುಡ್ ಬುಕ್ ಮಾಡಿದ್ರು ಒಂದು ಹೋಟ್ಲಲ್ಲಿ, ಹೋಟ್ಲಲ್ಲ ಒಂದು ಕೇಕ್ ಬುಕ್ ಮಾಡಿದ್ರು. ಒಂದು ಇದ್ರ ಹತ್ರ ಒಂದು ಬೇಕ್ರಿ ಕೆಫೆ ಥರದ್ದು ಎಲ್ಲ ಸಿಟಿ ಒಳಗಡೆ ಇರುತ್ತಲ್ಲ ಅಲ್ಲಿ. ಸರಿ ಕೇಕ ಬುಕ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಡೇಸ್ ಅಲ್ವ, ನನಗೂ ಗೊತ್ತಾಗಿಲ್ಲ, ತುಂಬ ಗಾಬರಿಲಿ ಅರ್ಜೆಂಟ್ ಅರ್ಜೆಂಟ್ ಮುಗಿಸ್ಬೇಕಲ್ಲ ಡ್ಯೂಟಿನ, ಬೇಗ ಬೇಗ ಮಾಡಿದ್ರೆ ಬೇಗ ಬೇಗ ಮಾಡ್ಬೋದು ಅಂತ. ಏನು ಕಿಲೋಮೀಟ್ರಿಗೆ 10 ರೂಪಾಯಿ 15 ರೂಪಾಯಿಗೆಲ್ಲ ಕೊಡ್ತಿದ್ರು, ಏನು ಮಾಡ್ತೀಯ, ಅದೇ ಬೇಗ ಬೇಗ ಮುಗಿಸಿದ್ರೆ ಬೇಗ ಬೇಗ ಮಾಡ್ಬೋದು ಅಂತ ಸರಿ ಅಂದ್ಕೊಂಡು ಕೇಕ್ ಬುಕ್ ಮಾಡಿದ್ದಾರೆ. ನಾನು ಅರ್ಜೆಂಟ್ಗೆ ಏನು ಮಾಡ್ಬಿಟ್ಟಿದ್ದೀನಿ, ಅವ್ರದ್ದು ಆರ್ಡ್ರ್ ಎತ್ಕೊಳಕ್ಕೆ ಹೋಗಿ ಬೇರೆಯವ್ರದ್ದು ಆರ್ಡ್ರ್ ಎತ್ಕೊಂಡು ಅವನೇನಂದ OTP ಎಲ್ಲ ಹೇಳ್ದೆ, ಸರ್ ನಿಮ್ಮ ಅಲ್ಲಿ ಆರ್ಡ್ರ್ ಇದೆ ಅಂತ ಟೇಬಲ್ ಮೇಲೆ ತೋರಿಸ್ತಾ. ನಾನು ಕನ್ಫ್ಯೂಸಲ್ಲಿ ನಮ್ಮ ಅವ್ರದ್ದು ಎತ್ಕೊಳ್ಳೋದಕ್ಕೆ ಬೇರೆದು ಎತ್ಕೊಬಿಟ್ಟಿದ್ದೀನಿ. ಅವ್ರದ್ದು ಬರ್ಡೇ ಪಾರ್ಟಿ ಕೇಕ್ ಬುಕ್ ಮಾಡಿರೋದು. ಸರಿ ಅಂತ ಎತ್ಕೊಂಡು ಹೋಗಿದ್ದೀನಿ. ಹೆಚ್ಚು ಕಡಿಮೆ 8-9 ಕಿಲೋಮೀಟ್ರ್ ಐತೆ ಗುರು. ಸರಿ ಅಂತ ತಗೊಂಡೋಗಿ ತಗೊಂಡೋಗಿ ಹೋಯ್ತಾ ಇದ್ದೀನಿ. ಇನ್ನೇನು ಅವ್ರು ಬೇರೆ ಫೋನ್ ಮಾಡ್ತಾರೆ, ಸರ್ ಎಲ್ಲಿದ್ದೀರಾ, ಬೇಗ ಬನ್ನಿ ಟೈಮ್ ಆಯಿತು ಅಂತ. ಇಲ್ಲೇ ಬಂದೆ ಮೇಡಮ್, ಇನ್ನೊಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಬಂದೆ ಅಂತಂದೆ. ಸರಿ ಇನ್ನೇನು ರೀಚ್ ಆಗಬೇಕು, ಅಷ್ಟರೊಳಗಡೆ ಅಲ್ಲಿ ಚೇಂಜ್ ಆಗೈತಲ್ಲ ಇನ್ನೊಬ್ಬ, ಅವನ ಹತ್ತತ್ರ ಅಲ್ಲೂ ಹೋಗಿ ಸೇಮ್ ಅಲ್ಲೂ ಆ ಥರ ಗೊತ್ತಾಗಿ ಅವ್ನು ಮತ್ತೆ ಇಲ್ಲಿ ಏನಿದೆಯೋ ಕೆಫೆಗೆಲ್ಲ ಫೋನ್ ಮಾಡಿ ಅವ್ರು ನಮಗೆ ಫೋನ್ ಮಾಡಿ ರಿಟರ್ನ್ ಅವ್ನು ಆಲ್ರೆಡಿ ಅಲ್ಲಿಗೆ ಬಂದಿದ್ದವನೆ. ನನಗೆ ಫೋನ್ ಮಾಡಾದ್ಮೇಲೆ ಅವಾಗ ಗೊತ್ತಾಯ್ತು ಈ ಥರ ಮಾಡ್ಬಿಟ್ಟಿದ್ದೀನಾ, ಬಂದ್ಬಿಟ್ಟಿದ್ದೀನಿ 7-8 ಕಿಲೋಮೀಟ್ರು, ತಿರ್ಗಾ ಹಿಂದಕ್ಕೆ ಹೋಗ್ಬೇಕಲ್ಲ ಗುರು ಅಂದ್ಕೊಂಡು. ಯಾಕೆಂದರೆ ಅದು ಬೇರೆ ಐಟಮ್ ಆದ್ರೆ ಏನೋ ಓಕೆ, ಬಟ್ ಅದು ಕೇಕ್ ಅಂತ ಯಾವುದೋ ಬರ್ಡೇದು ಪಾಪ. ಅವ್ರ ಫೋನೇ ಎತ್ತನಿಲ್ಲ, ಡೆಲಿವರಿ ಕೊಡೋಕೆ ಯಾರಿಗೂ ಹೋಗಿದ್ದ ಕಸ್ಟಮರ್ಸ್ ಫೋನೇ ಎತ್ತನಿಲ್ಲ. ಸದ್ಯ ಅವ್ರು ಇನ್ನೂ ಕ್ಯಾನ್ಸಲು ಮಾಡಿಲ್ಲ. ಮತ್ತೆ ಅವ್ರು ಯಾರು ಕೆಫೆಲ್ ಫೋನ್ ಹಾಕಿದ್ರು ಮತ್ತೆ ರಿಟರ್ನ್ ಗಾಡಿ ತಿರುಗಿಸ್ದೆ. ರಿಟರ್ನ್ ಗಾಡಿ ತಿರುಗಿಸ್ಕೊಂಡು ಮತ್ತೆ ಸ್ಪೀಡಲ್ಲಿ ತರ್ಕೊಂಡು ಹೋಗ್ಬಿಟ್ಟು ಅಲ್ಲಿಗೆ ಹೋಗಿ ಅಲ್ಲಿವರೆಗೂ ಫೋನ್ ಎತ್ತಿಲ್ಲ. ಕೆಫೆಗೆ ಹೋದ ತಕ್ಷಣ ಮತ್ತೆ ಚೇಂಜ್ ಮಾಡ್ಕೊಂಡು, ಇಲ್ಲ ಅಂದ್ರು 20-25 ನಿಮಿಷ ಸಿಟಿ ಒಳಗಡೆ ಟ್ರಾಫಿಕಲ್ಲಿ 7-8 ಕಿಲೋಮೀಟ್ರ್ ಹೋಗೋಕ್ಕೇನೆ. ಸರಿ ಅಂದ್ಕೊಂಡು ಅಲ್ಲಿಂದ ಎತ್ಕೊಂಡು ಆಮೇಲೆ ಫೋನ್ ಎತ್ತದೆ, ಮೇಡಮ್ ಒಂದೇ ನಿಮಿಷ ಇಲ್ಲಿ ತುಂಬ ಇದಾಗ್ಬಿಟ್ಟೈತೆ ಟ್ರಾಫಿಕ್ ಮೇಡಮ್, ಫುಲ್ ಜಾಮ್ ಆಗ್ಬಿಟ್ಟೈತೆ, ಬಂದೆ ಬಂದೆ ಬಂದೆ, please madam 5 minutes 5 minutes ಅಂದ್ಕೊಂಡು ಐದೈದು ನಿಮಿಷ ಐದೈದು ನಿಮಿಷ ಮತ್ತೆ ರಿಟರ್ನ್ 25-30 ನಿಮಿಷ ಆ ಥರ ಮತ್ತೆ ರಿಟರ್ನ್ ಹೋಗಿದ್ದಾಯ್ತು. ಹಿಂಗೆ ಯಾರ್ದೋ ಆರ್ಡ್ರ್ ಎತ್ಕೊಂಡು ಯಾರ್ದೋ ಎತ್ಕೊಂಡು ಓಡೋಗ್ಬಿಡೋದು ಏನೋ ಈ ಥರ. ಆಮೇಲೆ ಇನ್ನೊಂದೇನು ಗೊತ್ತಾ, ಕೆಲವೊಂದು ಸಲ ಏನು ಮಾಡ್ಬಿಟ್ಟಿದ್ದೀನಿ, ನಾವೇನೋ ಮಾಡ್ತಾ ಇರೋದೇ 10-20 ರೂಪಾಯಿ ದುಡಿಮೆ, ಹೆಂಗೆ ಹೆಂಗೆ ಆಗ್ಬಿಡುತ್ತೆ ಒಂದೊಂದ್ಸಲ ಅಂದರೆ ಮತ್ತೆ ಹೋಗೋರು ದುಡ್ಡು ಕೇಳೋಕ್ಕಾಗಲ್ಲ. ಇದೇ ಥರ ಫುಡ್ ಡೆಲಿವರಿ ಮಾಡುವಾಗ ಯಾವುದೋ ಒಂದು ಕ್ಯಾಶ್ ಆನ್ ಡೆಲಿವರಿ ಇರ್ತವೆ, ಕೆಲವೊಂದು ಆನ್ಲೈನ್ ಡೆಲಿವರಿ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೊಡೋಕೆ ಹೋದಾಗ ಕೆಲವೊಂದು ಸಲ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ದುಡ್ಡೇ ಇಸ್ಕೊಂಡಿರಲ್ಲ ಅವ್ರಿಗೆ. ಅಟ್ಲೀಸ್ಟ್ ನಾವಾರು ಒಂದು ಗಾಬರಿಲಿ ಹಿಂಗೆ ಬಂದ್ಬಿಟ್ಟು, ಬಟ್ ಅವ್ರು ಕ್ಯಾಶ್ ಆನ್ ಡೆಲಿವರಿ ಕೊಡ್ಬೇಕಂತ ಗೊತ್ತಿರುತ್ತಲ್ಲ, ಹಿಂಗೆ ಕೊಟ್ಬಿಟ್ಟು ಟಕ್ಕಂತ thanks ಅಂತ ನಮ್ಮ ಪಾಡ ತಿರ್ಗಿಸ್ಕೊಂಬಂದಾಗ ನೆಕ್ಸ್ಟ್ ಡ್ಯೂಟಿ ಎತ್ಕೋಬೇಕಲ್ಲ, ಎತ್ಕೊಂಡಿರ್ತೀವಲ್ಲ, ಅವ್ರಾರು ಹೇಳ್ಬಿಟ್ಟು ಕೊಡಲ್ಲ ಏನಿಲ್ಲ ಬಿಡು ಇನ್ನೂ ಉಳೀತು ಅಂದ್ಕೊಂಡು ಸುಮ್ಮನೆ ಇರ್ತಾರೆ. ತುಂಬ ಒಂದು 2-3 ಸಲ ನಂಗೆ ಆಗ್ಬಿಟ್ಟೈತೆ. ಅವಾಗೆಲ್ಲ ಅವತ್ತೇನು ದುಡ್ದಿರ್ತೀವೋ ಅದು ಪೆಟ್ರೋಲ್ಗೆ ಆಗಿರುತ್ತೆ, ನಮ್ಮ ಊಟಕ್ಕೆ ಆಗಿರುತ್ತೆ. ಯಪ್ಪ ಎಷ್ಟು ಬೇಜಾರಾಗುತ್ತೆ ಒಂದೊಂದ್ಸಲ ಅಂದರೆ. ಮಳೆ ಟೈಮಲ್ಲಿ ಮತ್ತು ಈ ಪೀಕ್ ಅವರ್ಸ್ ಅಂತ ಇರುತ್ತೆ, ಆ ಟೈಮಲ್ಲಿ ಸ್ವಲ್ಪ ಅಮೌಂಟ್ ಜಾಸ್ತಿ ಇರುತ್ತೆ ನಮಗೆ. ಈಗ ಸಾಯಂಕಾಲ ಆಗಿರ್ಬೋದು, ಇಲ್ಲ ಮಧ್ಯಾಹ್ನ ಆಗಿರ್ಬೋದು. ಮಧ್ಯಾಹ್ನ ಪೀಕ್ ಅವರ್ಸಲ್ಲಿ ಸ್ವಲ್ಪ ಹೊಡಿಬೋದು, ಪರವಾಗಿಲ್ಲ. ಸಾಯಂಕಾಲ ಪೀಕ್ ಅವರ್ಸಲ್ಲಿ ಮಾತ್ರ ಟ್ರಾಫಿಕ್ಕು, ಅಯ್ಯೋ ಯಪ್ಪ ದೇವ್ರೆ, ಆ ಟ್ರಾಫಿಕಲ್ಲಿ ಬೆಂಗಳೂರು ಟ್ರಾಫಿಕಲ್ಲಿ ಯಾವ ಸಂದಿಗುಂದಿ ನುಗ್ಗೋಗೋದು ಹಿಂಸೆ ಆಗೋಗುತ್ತೆ. ಇನ್ನೊಂದು ತಲೆನೋವು ಏನು ಗೊತ್ತಾ, ನನ್ನ ಗಾಡೀಲಿ ಇನ್ಸೂರೆನ್ಸ್ ಬೇರೆ ಇತ್ತಿಲ್ಲ. ಆ ಪೊಲೀಸರು ತಪ್ಪಿಸ್ಕೊಂಡು ಹೋಗೋದೇ ದೊಡ್ಡ ಕಷ್ಟ. ಅವ್ರನ್ನೆಲ್ಲ ತಪ್ಪಿಸ್ಕೊಂಡು ದಾಟ್ಕೊಂಡು ಒಂಥರ ಯುದ್ಧ ಮಾಡ್ದಂಗೆ ಆಗ್ಬಿಡೋದು. ಆರ್ಡ್ರು ಆರ್ಡ್ರು ಯಾಕೆಂದ್ರೆ ಆರ್ಡ್ರುನು ಕೆಲವೊಂದು ಜಾಗದಲ್ಲಿ ಒಂದು ಅಷ್ಟಷ್ಟು ಜನ ಹುಡುಗರು ಇರೋರ, ಡ್ಯೂಟಿ ನನಗೆ ಬೀಳುತ್ತಾ ಅವನಿಗೆ ಬೀಳುತ್ತಾ, ಬಿದ್ದ ತಕ್ಷಣ ಅವ್ನು ಯಾವನ್ ಎತ್ಕೊಂತಾನೋ ಗೊತ್ತಾಗಲ್ಲ, ಮೊಬೈಲ್ ಹಿಂಗೇ ನೋಡ್ಕೊಂಡಿರ್ಬೇಕು. ಡ್ಯೂಟಿ ಬಿದ್ದ ತಕ್ಷಣ ಡ್ಯೂಟಿ ಎತ್ಕೊಂಡು ಅಲ್ಲಿಂದ ಅಲ್ಲಿ ಹೋಟ್ಲ್ ಹತ್ರ ಆಗಿರ್ಬೋದು, ಅಲ್ಲೋಗಿ ಅಲ್ಲಿ ನಾಯಿ ಥರ ಕಾಯ್ಕೊಂಡು ಅಲ್ಲಿಂದ ಎತ್ಕೊಂಡು ಅವ್ರು 16 ಸಲ ಫೋನ್ ಹೊಡಿತಾರೆ ಮಾಡಿರೋ ಒಂದು ಆರ್ಡ್ರಿಗೆ, ಎಲ್ಲಿದ್ದೀರಾ ಹಂಗೆ ಹಿಂಗೆ. ಕೆಲವೊಬ್ರು ಹಿಂದಿಯವ್ರು ಅವರೇ ಎಷ್ಟು ಬೇಜಾರು ಮಾಡ್ಸಾಕ್ಬಿಡ್ತಾರೆ ಅಂದರೆ, ನಮ್ಮ ಕನ್ನಡದವ್ರು ಪರವಾಗಿಲ್ಲ, ಎಷ್ಟು ಹಿಂದಿಯರಂತೂ ಒಂಥರ ಅರ್ಥ ನಮಗೂ ಸರ್ ನಂಗೂ ಅಷ್ಟು ಹಿಂದಿನೂ ಬರಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ತೀನಿ ಅಷ್ಟೇ. ಅವ್ರು ಬೇರೆ ತಲೆಗೆ ಶೂಟ್ ಹಾಕ್ಬಿಡ್ತಾರೆ, ಆ ಬೈ ಏಕ್ ಮಿನಿಟ್ ಬೈ ಆ ಮಿನಿಟ್ ಬೈ ಅನ್ಕೊಂಡು ನಾವು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತೀವಿ. ಬಟ್ ಕೆಲವೊಬ್ರು ಇನ್ನು ನಮ್ಮ ಕನ್ನಡದ ಆಗಿರ್ಬೋದು, ತುಂಬ ಜನ ಹೇಳ್ತೀನಿ, ಡೆಲಿವರಿ ಹುಡುಗರಿಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ. ಫುಡ್ ಡೆಲಿವರಿ ಯಾರು ಆಗಿರ್ಬೋದು, ನಾವು ಊಟ ತಗೊಂಡೋಗಿ ಈ ಥರ ಬಾಗ್ಲಲ್ಲಿ ಕೊಟ್ಟಾಗ, ಸರ್ ನಿಮ್ಮದು ಊಟ ಆಯ್ತಾ ಸರ್, ನೀರೇನಾರು ಬೇಕಾ ಸರ್, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ. ನನಗೂ ತುಂಬ ಅನುಭವ ಆಗದೆ. ಕೆಲವೊಂದು ಕಡೆ ಚಾಕ್ಲೇಟ್ ಏನಾದ್ರು ಇದ್ರೆ ಡೆಲಿವರಿ ಏನಾದ್ರು ಕೊಡೋಕೆ ಹೋದಾಗ ಚಾಕ್ಲೇಟೋ ಏನಾರು ಒಂದು ಸ್ವೀಟ್ಸೋ ಏನಾರು ಒಂದು ಕೊಡ್ತಾರೆ. ಯಾವುದೋ ಒಂದು ಹಬ್ಬ ಅನ್ಸುತ್ತೆ, ನನ್ಗೆ ಇವತ್ತಿಗೂ ನೆನಪೈತೆ. ಹಬ್ಬದ ಟೈಮಲ್ಲಿ ಯಾವುದೋ ಡೆಲಿವರಿಗೆ ಹೋದಾಗ ಏನೋ ಒಂದು ಸ್ವೀಟ್ ಬಾಕ್ಸ್ ಥರನೇ ಕೊಟ್ಟಿದ್ರು, ತುಂಬ ಖುಷಿ ಆಯಿತು ನನಗೆ. ಅಯ್ಯೋ ಯಪ್ಪ, ಕೆಲವೊಬ್ರು ನಾಯಿ ನನ್ನ ಮಕ್ಳು ಇರ್ತಾರೆ, ಅದೇನು ನಾಯಿ ಥರ ಆಡ್ತಾರೋ ಗೊತ್ತಿಲ್ಲ ಅಪ್ಪ.
ಇನ್ನೊಂದು ಜೊಮೊಟೊ ಬ್ಯಾಗು ಮತ್ತು ಟೀ ಶರ್ಟ್ ಹೇಳಿದ್ನಲ್ಲ ಬಂದದು, ಬಂದಾಗ ಏನು ಮಾಡಬೇಕು ಗೊತ್ತು ತುಂಬ ಜನಕ್ಕೆ, ಡ್ಯೂಟಿ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಸೆಲ್ಫಿ ತೆಗ್ದಾಕ್ಬೇಕು. ನಾನೇನು ಮಾಡ್ತಿದ್ದೆ, ಕೆಲವೊಂದ್ಸಲ ಅರ್ಜೆಂಟ್ಗೆ ಡ್ಯೂಟಿನೇ ಬೀಳ್ತಾಯಿಲ್ಲ, ಸೆಲ್ಫಿ ತೆಗೆದು ಅಪ್ಲೋಡ್ ಮಾಡಿ, ಸೆಲ್ಫಿ ತೆಗ್ದು ಅಪ್ಲೋಡ್ ಮಾಡಬೇಕಿತ್ತು, ನಾನು ಮಾಡ್ತಿರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ. ಸ್ಟಾರ್ಟಿಂಗ್ ತುಂಬ ಗಾಬರಿ, ಹೆಂಗೆ ಹೆಂಗೆ ಆಗ್ಬಿಡೋದು ಅಂದ್ರೆ ದುಡ್ಡೇ ಇಸ್ಕೋತಿದ್ದಿಲ್ಲ ಕೆಲವೊಂದು ಕಡೆ. ಇನ್ನು ಕೆಲವೊಂದು ಕಡೆ ಅದು ಹೋಟ್ಲು ಹೆಂಗ್ ಅನ್ಸ್ಬಿಡುತ್ತೆ ಗೊತ್ತಾ, ಕೆಲವೊಂದು ಈ ಕೆಲವೊಂದು ಬನಶಂಕರಿ ಈ ಕಡೆ ಸೈಡೆಲ್ಲ ನೋಡಿದೀನಿ ನಾನು, ಯಾವ್ದೋ ಹೊಸ ಹೊಸ ಬಿಲ್ಡಿಂಗ್ ಕಟ್ತಾ ಇರ್ತಾರೆ, ಹೊರಗಡೆ ನೋಡ್ರೆ ಏನೋ ಇವಾಗ ಹೊಸ ಬಿಲ್ಡಿಂಗ್ ಕಟ್ತಾ ಇರೋ ತರ ಕಾಣಿಸುತ್ತೆ, ಅದ್ರ ಒಳಗಡೆ ಇರುತ್ತೆ ಯಾವ್ದಾದ್ರು ಒಂದು ಕೆಫೆ, ಅದು ಒಳಗಡೆನೆ. ನಾ ಬೈಕ್ ಎತ್ಕೊಂಡು ಅಲ್ಲಿ ತಿರ್ಕೊಂಡು ಇಲ್ಲಿ ತಿರ್ಕೊಂಡು ಈ ಲೊಕೇಶನ್ ಇಲ್ಲೇ ತೋರಿಸ್ತೈತೆ, ಅಕ್ಕಪಕ್ಕ ಬೀದಿ ಏನ್ ಒಂದ್ರ ಬೀದಿ ಒಂದು ಕಚ್ಕೊಂಡಿರ್ತವೆ, ಯಾವ ಬೀದಿ ಅಂತಾನು ಗೊತ್ತಾಗಲ್ಲ, ತಲೆ ಕೆಟ್ಟಿ ಕೆರಡ್ದೋಗ್ಬಿಡುತ್ತೆ ಮಾತ್ರ ಒಂದೊಂದ್ ಜಾಗದಲ್ಲಿ. ಅಲ್ಲೆಲ್ಲ ಬಿದ್ದು ಎದ್ದು ಬಂದು ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಅವ್ರ, ಯಾಕಂದ್ರೆ ಕೆಲವೊಂದು ಹೋಟ್ಲು ರೆಸ್ಪಾನ್ಸೇ ಮಾಡಲ್ಲ ಸರಿಯಾಗಿ, ಮೆಸೇಜ್ಗಳು ಹಾಕ್ಬಿಡ್ತಾರೆ ಇಂಗ್ಲೀಷಲ್ಲಿ ಒಂದಷ್ಟು, ನಮ್ಗಷ್ಟು ಗೊತ್ತಾಗೋದು ಇಲ್ಲ. ಸರಿ ಅನ್ಕೊಂಡು ಎಲ್ಲಾನು ಕೇಳ್ಕೊಂಡು ಮಾಡ್ಕೊಂಡು ತಿರ್ಗಾ ಅಲ್ಲೇ ಎತ್ಕೊಂಡು ತಿರ್ಗಾ ಓಡಬೇಕು. ಅಪ್ಪ ದೇವ್ರೇ, ಮಾತ್ರ ಮಳೆ ಟೈಮಲ್ಲಿ ತುಂಬಾ ರಿಸ್ಕು, ತುಂಬಾ ಪಾಪ ಕಮಿಟ್ಮೆಂಟ್ಸ್ಗೆ ಏನೂ ಮಾಡೋಕ್ಕಾಗಲ್ಲ ತುಂಬಾ ಜನ. ಆಮೇಲೆ ತುಂಬಾ ಕಡೆ ನೋಡಿದ್ದೀನಿ, ಪಾಪ ಖುಷಿ ಆಗುತ್ತೆ ಹೆಣ್ಮಕ್ಳು ಹೆಂಗ್ ಕೆಲಸ ಮಾಡ್ತಾರೆ ಗೊತ್ತಾ. ಆಮೇಲೆ ಹ್ಯಾಂಡಿಕ್ಯಾಪ್ಟ್ ಇದಾರಲ್ಲ ಅವರು ಪಾಪ ಈ ವೀಲ್ಗಳ ಚೇರ್ಗಳು, ವೀಲ್ದು ಒಂಥರ ಇದ್ ಬರುತ್ತಲ್ಲ ಗಾಡಿಗಳು, ಬೈಕ್ಗಳು, ಅದ್ರಲ್ಲಿ ಕೆಲಸ ಮಾಡ್ತಾರೆ. ಎಷ್ಟ್ ಕಷ್ಟ ಗುರು ಜೀವನ. ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಪಾಪ ಅಂತನ್ನೆಲ್ಲ ನೋಡಿದಾಗ ನಮ್ದು ಯಾವ ಕಷ್ಟ ಮಾಡೋಣ ಬಿಡು ಅನ್ನೋ ಒಂದ್ ಜೋಶ್, ಅವರೇ ನಮ್ಗೊಂಥರ ಸ್ಫೂರ್ತಿ, ಅವರೇ ನಮ್ಗೊಂಥರ ಎನರ್ಜಿ ತರ. ಅವ್ರ ಎನರ್ಜಿ ಅನ್ಕೊಂಡು ನಾವು ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೋ. ತುಂಬಾ ನೆನಪುಗಳು. ಯಾಕೆಂದ್ರೆ ಇನ್ನು ಪಾರ್ಟ್ ಟೈಮ್ ಕೆಲಸ, ಈ ಸಪ್ಲೈಯರ್ ಆಗಿ, ಈ ಜೊಮೊಟೊ ಆಗಿ, ರ್ಯಾಪಿಡೋನು ಹೊಡೆದಿದ್ದೀನಿ. ಅದೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಿಮ್ಗೆ ಅದ್ರ ಅನುಭವ ಏನು ಅಂತ. ಹಿಂಗೆ ಜೀವನ ಅಲ್ವಾ. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ನಿಮ್ಮ ಅನುಭವಗಳ ಜೊಮೊಟೊ ಹೊಡೆದಿರೋ ಫುಡ್ ಡೆಲಿವರಿ ಯಾರ್ಯಾರು ಆಗಿರ್ಬೋದು, ನಿಮ್ಮ ಅನುಭವಗಳಿದ್ರೆ ಈ ತರ ಕಮೆಂಟ್ ಮಾಡಿ. ಒಂದ್ಸಲ ಈ ಲೊಕೇಶನ್ಗಳೆಲ್ಲ ಹೆಂಗಾಗ್ಬಿಡುತ್ತೆ ಅಂದ್ರೆ, ಒಂದು ತುಂಬಾ ಸಲ, ಕೆಲವೊಂದ್ಸಲ ತುಂಬಾ ಸಲ ಆಗ್ಬಿಟ್ಟೈತೆ ನನ್ಗಂತೂನು. ಆ ಲೊಕೇಶನ್ ಯಾವ್ದಾದ್ರು ಅಪಾರ್ಟ್ಮೆಂಟ್ಗಳಿರ್ತವೆ, ಏನೋ ಅಪಾರ್ಟ್ಮೆಂಟ್ ತಗೊಂಡೋಗೋದು ಕೆರೆ ಒಳಗೋ ಹಳ್ಳದೊಳಗೋ ಕಟ್ಟಿರ್ತಾರೋ ಗೊತ್ತಿಲ್ಲ. ಆ ಅಪಾರ್ಟ್ಮೆಂಟ್ ಅಕ್ಕಪಕ್ಕ ಹಳ್ಳ ಗಿಳ್ಳ ಇರ್ತವೆ. ಅವರು ಹಾಕಿರೋ ಲೊಕೇಶನ್ ತಗೊಂಡೋಗ್ಬಿಟ್ಟ ಕೆರೆ ಹತ್ರಕ್ಕೋ ಇಲ್ಲ ಹಳ್ಳದ ಹತ್ರಕ್ಕೋ ಹಿಂಗೆಲ್ಲಾ ಕರ್ಕೊಂಡೋಗ್ಬಿಡುತ್ತೆ. ಆಮೇಲೆ ಈ ಫ್ಲ್ಯಾಟ್ಗಳು ಇರ್ತಾವಲ್ಲ, ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ. ಇದೊಂದಂತೂ ತುಂಬಾ ಜನಕ್ಕೆ ಅನುಭವ ಆಗಿರುತ್ತೆ. ಈ ಡ್ಯೂಟಿ ಬಿದ್ದಾಗ ಇಲ್ಲಿಂದ ಓಡೋಗಿ ಹೋಟ್ಲ್ ಹತ್ರ ಫುಡ್ ಎತ್ಕೊಂಡು ಅಲ್ಲಿಂದ ತಿರ್ಗಾ ಈ ಟ್ರಾಫಿಕ್ ಎಲ್ಲ ನುಗ್ಗೋಗಿರ್ತೀವಿ. ಕೆಲವೊಂದು ಅಪಾರ್ಟ್ಮೆಂಟ್ ಆಗಿರ್ಬೋದು, ಬಿಲ್ಡಿಂಗ್ಗಳಾಗಿರ್ಬೋದು, ಲಿಫ್ಟ್ ಇರುತ್ತೆ. ಈ ಸೆಕ್ಯೂರಿಟಿಗಳು ಏನ್ ಮಾಡ್ತಾರೋ ಇಲ್ಲ ಪಾಪ ಬಿಲ್ಡಿಂಗರ್ ಹೇಳ್ತಾರೋ ಇವರೇ ಮಾಡ್ತಾರೋ ಗೊತ್ತಿಲ್ಲ, ಡೆಲಿವರಿ ಹುಡುಗರು ಮೆಟ್ಲಲ್ಲೇ ಹೋಗಿ ನೀವು, ಅದು ಇವ್ರಿಗೆ ಮಾತ್ರ, ಏನ್ ಯಾರಿದಾರ ಇಲ್ಲಿ ಬಾಡಿಗೆ ಅವ್ರಿಗೆ ಮಾತ್ರ, ನೀವು ಬಳಸೋ ಹಾಗಿಲ್ಲ.
ನನ್ಗಂತೂ ಒಂದ್ ಕಡೆ ಜಗಳನೇ ಮಾಡ್ಬಿಟ್ಟಿದೆ. ನಾವೇನ್ ಮನುಷ್ಯರಲ್ವಾ ಸ್ವಾಮಿ, ನಾವು ಹೋಗ್ಬೇಕು ತಾನೆ, ಅದ್ರಲ್ಲಿ ಏನೈತೆ ಅಂತ ನಾನು ತುಂಬಾ ಜಗಳನೇ ಮಾಡ್ಬಿಟ್ಟಿದೆ. ಹಂಗೆಲ್ಲ ಇಲ್ಲ, ಆದ್ರೆ ನೀವು ಹೋಗಿ, ಇಲ್ಲ ಅಂದ್ರೆ ಹೋಗ್ಲೇಬೇಡಿ ಅಂತ ಅಂದ್ರು. ಅವ್ರಾರು ಸಪೋರ್ಟ್ ಮಾಡ್ತಾರ, ಫೋನ್ ಮಾಡಿದ್ರೆ ರೆಸ್ಪಾನ್ಸೇ ಮಾಡಲ್ಲ ಸರ್, ಇದ್ರಲ್ಲಿ ಬರ್ಬೋದಾ ಅಂತ. ಬಟ್ ನನ್ಗೂ ಒಂದ್ ಕಡೆ ತುಂಬಾ ಕಡೆ ನೋಡಿದೀನಿ, ಫೋನಲ್ಲಿ ಹೇಳಿದ್ದಾರೆ. ಇವತ್ತಿಗೂ ಪಾಪ ಅದ್ ಹೇಳದ್ನಲ್ಲ ಸರ್, ಈ ತರ ಲಿಫ್ಟ್ ಇದೆ, ಲಿಫ್ಟಲ್ಲೇ ಬನ್ನಿ ಅಂತ ಅಂದಿದ್ದಾರೆ. ಕೆಲವೊಬ್ರು ಸೆಕ್ಯೂರಿಟಿ ಕೊಟ್ಟು ಬನ್ನಿ, ನಾವೇ ಕೆಳಗಡೆ ಬಂದು ಇಸ್ಕೋತೀವಿ ಅಂತ ಅಂದವ್ರೆ. ಹಿಂಗೆ ಒಳ್ಳೆಯವರು ಒಳ್ಳೆಯವ್ರ ಮಧ್ಯದಲ್ಲಿ ಕೆಟ್ಟವರು, ಏನು ಮಾಡೋಕ್ಕಾಗಲ್ಲ. ಆದ್ರೆ ಒಳ್ಳೆಯವ್ರ ಜೊತೆ ನಾವು ಡೆಲಿವರಿ ಮಾಡಕ್ ಹೋದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅದ್ರ ಮಧ್ಯದಲ್ಲಿ ದಿನ ಅಂದ್ಮೇಲೆ ಒಳ್ಳೆಯವರು ಕೆಟ್ಟವ್ರು ಸಿಕ್ಕೇ ಸಿಗ್ತಾರಲ್ಲ. ಕೆಟ್ಟವ್ರ ಹತ್ರ ಹೋದಾಗ ಹುಚ್ಚು ಮಲಾಗ್ ಹಿಡ್ದೋಗ್ಬಿಡುತ್ತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಎಷ್ಟೇ ಬೇಸರ ಇದ್ರು ಬೇಜಾರಿದ್ರು ಕೆಲಸ ಮಾಡ್ಲೇಬೇಕಾಗುತ್ತೆ. ನಮ್ ಡೆಲಿವರಿ ಹುಡುಗರು ಯಾರನ್ನಾರು ನೋಡಿ ಗುರು, ಅವ್ರು ಊಟದ ಟೈಮ್ಗೆ ಊಟ ತಗೊಂಡೋಗಿ ಕೊಡೋರು ತಾವೇ ಊಟದ ಟೈಮ್ಗೆ ಊಟ ಮಾಡಿರಲ್ಲ. ಯಾಕೆ ಗೊತ್ತಾ? ಈಗ ಊಟದ ಟೈಮು ಮಧ್ಯಾಹ್ನ ಮತ್ತೆ ರಾತ್ರಿ, ಆ ಊಟದ ಟೈಮು ಪೀಕ್ ಅವರ್ ಆಗಿರುತ್ತಲ್ಲ, ಪೀಕ್ ಅವರಲ್ಲಿ ಒಂದು 10 ರೂಪಾಯಿ ಜಾಸ್ತಿ ಸಿಗುತ್ತೆ, 20 ರೂಪಾಯಿ ಜಾಸ್ತಿ ಸಿಗುತ್ತಲ್ಲ ಅಂತ ಪೀಕ್ ಅವರಲ್ಲಿ ನಾವು ಅವ್ರು ಊಟ ಮಾಡೋ ಟೈಮ್ಗೆ ನಾವು ಊಟ ತಗೊಂಡೋಗಿ ಕೊಡ್ತೀವಿ. ನಮ್ಮ ಆರೋಗ್ಯನೇ ಊಟದ ಟೈಮಲ್ಲಿ ಬಿಟ್ಬಿಟ್ಟು ಕೆಲಸ ಮಾಡ್ತಾ ಇರ್ತೀವಿ. ಏನ್ ಮಾಡ್ತೀರಾ, ದುಡಿಬೇಕು ನಾಲ್ಕು ಕಾಸು ಅನ್ಕೊಂಡು ಒದ್ದಾಡ್ತೀವಿ ಹಂಗೇನೆ ಇದ್ರೊಳಗಡೆ. ನಾನು ಯಾವಾಗ ಲಾಸ್ಟ್ ಮಾಡಿದೆ ಅಂದ್ರೆ ಜೊಮ್ಯಾಟೊ ಡೆಲಿವರಿನ ಹೆಚ್ಚು ಕಡಿಮೆ ಹಿಂಗೆ ಒಂದು 3 ತಿಂಗಳು ಮಾಡಿ ಕೊನೆ ದಿನ ಒಂದು ಹಿಂಗೆ ಹೋದೆ, ಒಂದು 12 ಗಂಟೆಗೆ ಹೋದೆ, ಡ್ಯೂಟಿನೇ ಬೀಳಿಲ್ಲ ಗುರು. 3 ಗಂಟೆ 4 ಗಂಟೆ ಆದ್ರೂ 4 ಗಂಟೆಗೆ ಏನೋ ಅದು ಚಿಕ್ಕ ಡ್ಯೂಟಿ ಯಾವುದೋ ಒಂದು ಹತ್ತತ್ರನೇ ಒಂದು 50 ರೂಪಾಯಿ 100 ರೂಪಾಯಿ ಹತ್ರ ಬೀಳ್ತು. ಅಯ್ಯೋ, ನಂಗೆ ಅವತ್ತು ಪೆಟ್ರೋಲ್ಗೂ ಆಗ್ಲಿಲ್ಲ ಕಾಸು. ಹಾಕ್ಸಿರೋದು 300 ರೂಪಾಯಿ ಪೆಟ್ರೋಲು, ಅದು ಸಾಯಂಕಾಲ 50 ರೂಪಾಯಿ. ಇನ್ ಪೀಕ್ ಅವರ್ಸಲ್ಲಿ ಎಲ್ಲಿ ಹೊಡೆಯೋದು, ತಲೆ ಬೇರೆ ನೋವು ಬಂದ್ಬಿಟ್ಟು ಅವತ್ತು ಶಿಸ್ತಾಗೆ ಯಪ್ಪ ಬಿಡಪ್ಪ ಸಾಕಿ ಮೇಲೆ ನೋಡೋಣ ಮುಂದೆ ಅಂತ ಶಿಸ್ತ 50 ರೂಪಾಯಿ ಪೆಟ್ರೋಲಲ್ಲಿ ಒಂದ್ ಯಾರೋ ಒಂದ್ 100 ರೂಪಾಯಿ ಆಟೋ ಸಿಕ್ಕಿತ್ತು ಅಷ್ಟೇ. ಶಿಸ್ತಾಗೆ ಒಂದ್ ಯಾವ್ದೋ ಬಿರಿಯಾನಿ ತಿನ್ಕೊಂಡು ಊಟ ಗೀಟ ಮಾಡ್ಕೊಂಡು ಮನೆಗೆ ಬಂದ್ಬಿಟ್ಟೆ ಅವತ್ತು. ಅವತ್ತಿಗೆ ಲಾಸ್ಟ್ ಮಾಡಿದೆ. ಇದು ನನ್ನ ಜೊಮ್ಯಾಟೊ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದ ಜರ್ನಿ. ನನ್ಗನ್ಸೋದು ಎಲ್ಲೋ ಒಂದ್ ಕಡೆ ಅಂತಲ್ಲ, ಇವತ್ತಿಗೂ ಕೂಡ ತುಂಬಾ ಅಯ್ಯೋ ಪಾಪ ಅನ್ಸುತ್ತೆ. ಡೆಲಿವರಿ ಹುಡುಗರೆಲ್ಲ ನೋಡ್ದ ನಿಜವಾಗ್ಲೂ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿ ದಯವಿಟ್ಟು. ಯಾರಾದ್ರೂ ಆಗಿರ್ಬೋದು, ನಿಮ್ಮ ದುರಹಂಕಾರ ಅಹಂಕಾರ, ನಿಮ್ ದುಡ್ಡು ಎಷ್ಟೇ ಇರ್ಬೋದು, ನೀವು ತಿನ್ನೋದು ಅನ್ನನೇ, ನಾವು ತಿನ್ನೋದು ಅನ್ನನೇ. ಕೆಲವೊಬ್ರು ಎಷ್ಟೋ ಪ್ರೀತಿಯಿಂದ ಮಾತಾಡ್ಸ್ತಾರೆ, ಅವರು ಮನುಷ್ಯ ತಾನೇ ನಿಮ್ ತರ. ನಿಮ್ ದುರಹಂಕಾರಗಳೇನ್ ನಮ್ಮ ಹತ್ರ ಯಾಕೆ ಪಾಪ ಡೆಲಿವರಿ ಹುಡುಗರು ಅಂತ ತೋರಿಸ್ತಾರೆ, ಕೇಳಲ್ಲ ಅಂತನಾ? ಏನಕ್ಕೆ ಅಂದ್ರೆ ಮಿಡಲ್ ಕ್ಲಾಸು ನಮ್ ಕಷ್ಟಗಳೆಲ್ಲ ಕಟ್ಟಾಕಿರ್ತವೆ. ಆ ಕಾರಣಕ್ಕೋಸ್ಕರ ನಾವು ಸುಮ್ಮನೆ ಏನೇ ಮಾತಾಡ್ರು ತಾಳ್ಮೆಯಿಂದ ನಿಂತಿರ್ತೀವಿ, ಏನು ಮಾತಾಡ್ದೇನೆ.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.